ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. Hi Atharva.
Hi.
ಈಗೇನು ಇತ್ತೀಚೆಗೆ ಮಮ್ಮಿ ವೀಡಿಯೋಸ್ ಕರೆಕ್ಟಾಗಿ ಮಾಡ್ತಿಲ್ಲ, ನೀನು ಕರೆಕ್ಟಾಗಿ ವೀಡಿಯೋದಲ್ಲಿ ಕಾಣಿಸ್ಕೊತಿಲ್ಲ. ಸ್ಕೂಲ್ಗೆ ಹೋಗಿದ್ದಾ?
ಹೋದೆ ಬನ್ನ.
ಹೋಗಿ ಬಂದ? ಆ್ಯನಿವಲ್ ಡೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರಂತೆ.
ನಾನು
ಆ್ಯನಿವಲ್ ಡೇಗೆ.
ಹೌದಾ?
ಹಾಂ. ಅಥರ್ವ ಯಾವ ಸಾಂಗ್ಗೆ ಡ್ಯಾನ್ಸ್ ಮಾಡ್ದ ಇವತ್ತು? ಬಂದ ತಕ್ಷಣ ಏನು ಹೇಳ್ತಾ ಇದ್ದ ಗೊತ್ತಾ ನವೀನ್? ನಾನು ಡ್ಯಾನ್ಸ್ ಸೇರ್ಕೊಳ್ಳಲ್ಲ, ನಾನು ಡ್ಯಾನ್ಸ್ ಮಾಡಲ್ಲ ಅಂತಿದ್ದ.
ಯಾಕೆ ಮಗನೇ? ಇಲ್ಲಿ ಬಿಗ್ ಬಾಸ್ ಗುಡ್ ಮಾರ್ನಿಂಗ್ ಅಂತ ಸಾಂಗ್ ಹಾಕ್ತಾರಲ್ಲ, ಅವಾಗ ಅಷ್ಟೊಂದು ಕುಣಿತೀಯಾ? ಅವ್ರು ಹೆಂಗೆ ಹೆಂಗ್ ಸ್ಟೆಪ್ ಹಾಕ್ತಾರೆ ಹಂಗಂಗೆ ಡ್ಯಾನ್ಸ್ ಇಷ್ಟ ಇಲ್ವಾ ನಿಂಗೆ?
ನಾನು ಅದನ್ನ ನೋಡ್ಬಿಟ್ಟು ಅವನಿಗೆ ಈ ಸಲ ಸಮ್ಮರ್ ಹಾಲಿಡೇಸ್ಗೆ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಅನ್ಕೊಂಡಿದ್ದಿದ್ದು.
ಹ್ಞೂ, ಹಂಗೆಲ್ಲ ಗೋಡೆ ಗಲೀಜು ಮಾಡಬಾರ್ದು.
ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೋತೀಯಾ?
ಬೇಕು.
ಸೇರ್ಕೊಂತೀಯಾ?
ಬೇಕು.
ಬೇಕು.
ಬೇಕು ಬೇಕು ಬೇಕು.
ಅಥರ್ವನ್ ಕಾರ್ ನೋಡಿ.
ತಮ್ಮ ಪಾಪ ಕೊಟ್ಬಿಡ್ತಾನಂತ ಇದನ್ನ.
ತಮ್ಮ ಪಾಪಗಲ್ವಾ ಅದು? ನೆಕ್ಸ್ಟು ಕೊಡಲ್ವಾ?
ಬೇಡ.
ಇವನ್ನೆಲ್ಲ ಯೂಸ್ ಮಾಡಿ ಬಿಸಾಕಿದ್ರೆ ನೀವು ಯೂಸ್ ಮಾಡೋದು. ಎರಡನೇ ಮಕ್ಳು ಕತೆನೇ ಹಂಗೆ, ಚಿಕ್ಕ ಮಕ್ಳದು. ಮೊದಲನೇವರೆಲ್ಲ ಯೂಸ್ ಮಾಡಿರ್ತಾರಲ್ಲ. ಅಥರ್ವಂದು ಎಷ್ಟು ಕಾರ್ಸ್ ಇದೆ, ನೀರಿಸ್ಕೊ ನವೀನ್. ಎಷ್ಟು ಕಾರ್ ಇದೆ ಅಥರ್ವಂದು, ಅದನ್ನೆಲ್ಲ ಇವನು ಯೂಸ್ ಮಾಡಾದ್ಮೇಲೆ ಯೂಸ್ ಮಾಡೋದು ಪಾಪು, ತಮ್ಮ ಪಾಪು ಅಲ್ವಾ?
ತಮ್ಮ ಪಾಪ ಹೊಸ ತಗೊಡ್ತೀನಿ ನಾನು ಅವನಿಗೆ. ಸೆಕೆಂಡ್ಸ್ ಕೊಡ್ಲಾ? ಹೊಸ ತಗೊಡ್ತೀನಿ, ಹೊಸ ತಗೊಡ್ತೀನಿ. ನಿನ್ಗೆ ಬೇಡ, ನೀನೇ ಇಟ್ಕೋ. ಏನು ಮಗನೇ, ಸೊಳ್ಳೆ ಕಚ್ಚೈತಾ? ಏನಿದು?
ಅಥರ್ವನ್ ಫೇವ್ರೆಟ್ ಸೀರಿಯಲ್ ಯಾವುದು ಗೊತ್ತಾ ಫ್ರೆಂಡ್ಸ್?
ಯಾವ್ದು ಹೇಳ್ಬಿಡು.
ನಿನ್ನ ಸೀರಿಯಲ್ ಯಾವುದು?
ಅಥವಾ
ನೀನು ಎದ್ರಕತಿಯಲ್ಲ ನೋಡ್ಬಿಟ್ಟು ನೋಡ್ಬಿಟ್ಟು, ಯಾವ್ದದು ಸೀರಿಯಲ್ಲು?
ನೋಡ್ಬಿಟ್ಟು ಯಾವ ಸೀರಿಯಲ್ಗೆ ಎದುರ್ಕೊಳ್ಳೋದು ನೀನು?
ನಾನು ಬೇಕು.
ನೀನು ಭಯ ಪಡ್ತೀಯಲ್ಲ, ಯಾವ ಸೀರಿಯಲ್ಗೆ?
ಯಾವ ಸೀರಿಯಲ್ ನೋಡಕ್ ಭಯ ಆಗುತ್ತೆ ನಿಂಗೆ?
100
ಮೂರು.
ಹೇಳು.
ಹೇಳು. 100 ಜನ್ಮಕ್ಕೂ ನೋಡ್ಬಿಡ್ತಾನೆ, ಭಯ ಪಡ್ತಾನೆ, ಸುಸುರು ಮಾಡ್ಕೊಬಿಟ್ಟವನೆ.
ಇವತ್ತು ಫ್ರೆಂಡ್ಸ್ ಮಠ ಮಠ ಮಧ್ಯಾಹ್ನ ಸುಸ್ಸು ಮಾಡ್ಕೊಂಡವನೆ.
ಅಲ್ಲ, ಅಷ್ಟು ಕಷ್ಟದಲ್ಲಿ ಯಾಕಪ್ಪ ನೋಡಬೇಕು? ಅದು ಏನು ಗೊತ್ತಾ, ಅಲ್ಲಿ TV usually ನಮ್ಮನೆ ಕಲರ್ಸ್ ಕನ್ನಡ ಆನ್ ಆಗಿರುತ್ತೆ.
ಅದು ಅಡ್ವರ್ಟೈಸ್ ಬಂದಾಗ ಎಲ್ಲ ನೋಡ್ಬಿಟ್ಟು
ಹ್ಞೂ, ನೋಡ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಈ ಕಡೆ ನೋಡೋಕ್ಕೂ ಆಸೆ ಅವನಿಗೆ, ಓಡ್ ಬರೋದು ಈ ಕಡೆ ರೂಮ್ ಹತ್ರ, ಹಂಗೆಲ್ಲ ಮಾಡ್ತಾ ಇರ್ತಾನೆ. ನೋಡ್ಬಿಟ್ಟು ಇವತ್ತು ಸುಸು ಮಾಡ್ಕೊಂಡವನೆ ಎದ್ರಕೊಂಡು ಅಲ್ವಾ?
ಸರಿ ಹೇಳಿ.
ಮುಖ ನೋಡು.
ಎತ್ತರು ಕಣ್ಣ.
ಎದ್ದೇಳು ಕಂದ.
ಆಟ ಆಡಬೇಕು ಬನ್ನಿ.
ಆ ಆಟಾಡೋಣ ಬೇಗ ಬನ್ನಿನ. ಎದ್ದೇಳು ಕಂದ ಅಂತೆ. ಕಣ್ಗಿನ್ ಮುಟ್ಬಿಟ್ಟಿಯ, ಸುಮ್ಮನಿರು.
ಅಷ್ಟೇ. ಹಾಂ,
ಬನ್ನಿ.
ಬನ್ನಿ.
ಬೇಗ ಬನ್ನಿ.
ತಮ್ಮ ಪಾಪನು ಬೇಗ ಬನ್ನಿ.
ಆಟನ ಜಾವ ಬನ್ನಿ.
ಅವನು ಎಷ್ಟೊತ್ತಿಗೆ ಆಟ ಆಡ್ತಾನೆ ಅವನ ಜೊತೆ ಅನ್ನಂಗೆ ಆಗ್ಬಿಟ್ಟೈತೆ ಅವನಿಗೆ. ಎದ್ದೇಳು ಕಂದ ಅಂತೆ.
ಅಣ್ಣ ಆಟನ ಬನ್ನಿ.
ಯಾವ ಆಟ?
ಬನ್ನಿ.
ಯಾವಾಟ?
ಬನ್ನಿ.
ಈ ಸುಮ್ಮನಿರು ಮಗ್ನೆ.
ಬೇಗ ಬನ್ನಿ.
ಬರ್ತಾನೆ, ಸುಮ್ಮನಿರು, ಆಟ ಆಡ್ತಾನೆ ನಿನ್ನ ಜೊತೆ.
ಬನ್ನಿ ಆಟನ ಬನ್ನಿ.
ಅಥರ್ವ, ತಮ್ಮ ಪಾಪನ ಆಟ ಆಡಿಸ್ತಿದ್ಯಾ?
ಹೌದು.
ಮಲ್ಕೊಂಡಿದ್ದಾನ ಅವನು?
ಹ್ಞೂ.
ನೋಡ್ತಾವನಲ್ಲ, ಎಚ್ಚರ ಆಯ್ತು ಅವನಿಗೆ. ಆಹಾ, ತಮ್ಮ ಪಾಪು.
ತಮ್ಮ ಪಾಪು ಗೋ ಅಮ್ಮಿ.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳ್ತಾವನೆ ತಮ್ಮ ಪಾಪುಗೆ.
ಎಟ್ಟರು.
ಆಟಾಡೋಣ.
ಆಟನ ಬನ್ನಿ.
ಯಾವಾಗ ಆಟ ಆಡೋದು ನಾನು ನೀನು? ನೋಡು ಅಥರ್ವ, ಅವನು ರಾತ್ರಿನೆಲ್ಲ ಬೆಳಿಗ್ಗೆ ಮಾಡ್ಕೊತಾನೆ, ಬೆಳಿಗ್ಗೆನೆಲ್ಲ ರಾತ್ರಿ ಮಾಡ್ಕೊತಾನೆ.
ಬನ್ನಿ.
ಸ್ಕೂಟ್ರಲ್ಲಿ ಕರ್ಕೊಂಡು ಹೋಯ್ತೀಯಾ?
ಹ್ಞೂ, ತಮ್ಮ ಪಾಪು ಕರ್ಕೊಂಡು ಹೋಗ್ತೀನಿ.
ಎಲ್ಲಿಗೆ? ಎಲ್ಲಿ ಕರ್ಕೊಂಡು ಹೋಗ್ತೀಯ ತಮ್ಮ ಪಪ್ಪುನ?
ನೀನು.
ಎಲ್ಲಿಗೆ? ಸ್ಕೂಲು ಕರ್ಕೊಂಡು ಹೋಗ್ತೀಯಾ?
ಹ್ಞೂ.
ಅವನನ್ನು ಸ್ಕೂಲು ಕರ್ಕೊಂಡು ಹೋಗ್ತೀಯಾ?
ಬೇಕು.
ಸ್ಕೂಲ್ಗೆ?
ಹ್ಞೂ.
ನೀನೇ ಸ್ಕೂಲ್ಗೆ ಹೋಗಕ್ಕೆ ಅಳ್ತೀಯಾ? ಆ, ಅಳ್ತೀಯ ಸ್ಕೂಲ್ಗೆ ಹೋಗೋಕ್ಕೆ? ಅಳ್ಬಾರ್ದು.
ಇನ್ಮೇಲೆ 100 ಜನ್ಮಕ್ಕೂ ಸೀರಿಯಲ್ ನೋಡ್ತೀಯಾ? ನೋಡ್ತೀಯಾ? ನೋಡಲ್ಲ ಅಂತ ಹೇಳು. ಹಿಂಗ್ ಹಿಂಗ್ ಮನೇಲಿ ನೋಡೋದು ಹೊತ್ಕೊಂಡು. ನೀನ್ ನೋಡಕ್ಕೆ ಇಷ್ಟ ಎದ್ರುಕೋತೀಯ ಅಂದ್ರೆ ಯಾಕೆ ನೋಡ್ತೀಯಾ?
ನೋಡ್ತೀಯಾ? ಅಥರ್ವ, ನಿನ್ ಮಾನ ಮರ್ಯಾದೆನೆಲ್ಲ ಕಳ್ದಾಕ್ಬಿಟ್ವಿ.
ನೋಡಬಾರ್ದು. ಪಾಪ ಅವನಿಗೆ. ಆ್ಯಕ್ಚುಲಿ ಏನ್ ಗೊತ್ತಾ, ಚಿಕ್ಕದ್ರಲ್ಲಿ ನಾನು ಭಯ ಪಡ್ತಾ ಇದ್ದೆ.
ನೀವು ಹಂಗೆ ಮಾಡ್ಕೊತಾ ಇದ್ರಾ?
ನಾನು ಚಿಕ್ಕವನಿದ್ದಾಗ. ಏಯ್,
ಅಲ್ಲ, ನೀನ್ ಹೆಂಗೆ ಹೇಳ್ದೆ ಅಂದ್ರೆ, ಆಕ್ಚುಲಿ ನಾನು ಚಿಕ್ಕದ್ರಲ್ಲಿ ಹಂಗೆ ಮಾಡ್ತಾ ಇದ್ದೆ.
ಚಿಕ್ಕದ್ರಲ್ಲಿ ಭಯ ಪಡ್ತಿದ್ದೆ. ಸೊ ಅದು ಹೆರಿಡಿಟಿ ಅವನಿಗೂ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಚಿಕ್ಕವನಿದ್ದಾಗ ಸ್ವಲ್ಪ ಹೆದರಿಕೆ ಆಗೋದು ಅವನ ವಯಸ್ಸಲ್ಲಿ.
ಯಾಕತ್ತರ್ವಾ?
ಅವನಿಗೆ ಇನ್ಸಲ್ಟ್ ಆಗುತ್ತೆ.
ಸೊ ಪಪ್ಪ ಮಮ್ಮಿಗೆ ನ್ಯೂ ಇಯರ್ಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಆ ಗಿಫ್ಟನ್ನ ತೋರಿಸ್ತಾ ಇದ್ದೀನಿ ನಾನು ಇವತ್ತು.
ಕಿಸ್ತು ಜೆಮ್ಸ್ ಓಪನ್ ಮಾಡಬೇಕು.
ಇವನ್ ಬರೀ ತಿನ್ನೋದೇ ಅವನು.
ಏ ಇಲ್ಲ, ಮಮ್ಮಿಗೆ ನಾನು ನೀನು ಹೋಗಿ ತಂದ್ವಲ್ಲ ಗಿಫ್ಟು, ಎಲ್ಲೋಗಿತ್ತು ಹೇಳು?
ಜೆಮ್ಸ್ ಜೆಮ್ಸ್ ಎಲ್ಲ ತಿನ್ಬಾರ್ದು.
ಕಿಸ್ತು ಜೆಮ್ಸ್ ನಾನು ಓಪನ್ ಮಾಡಬೇಕು.
ಫ್ರೆಂಡ್ಸ್, ಹೊಸ ವರ್ಷಕ್ಕೆ ಅಂತ ಅಂದ್ಬಿಟ್ಟು ನವೀನ್ ನನಗೊಂದು ಗಿಫ್ಟ್ ತಗೊಬಂದಿದ್ದಾರೆ. ನಾನು ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಮತ್ತು ಇನ್ನೊಂದೇನಂತ ಅಂದರೆ, ಅದು ಆ್ಯಕ್ಚುಲಿ ಲಾಸ್ಟ್ ಟೈಮೇ ಬರಬೇಕಿತ್ತು, ಬಟ್ ಮಿಸ್ ಆಗಿತ್ತು. ಅದು ನ್ಯೂ ಇಯರ್ಗೆ, ಹೊಸ ವರ್ಷಕ್ಕೆ ನಾನು ಹಾಕೋಬೇಕು ಅಂತ ಇತ್ತು ಅನಿಸುತ್ತೆ. ಸೊ ತೋರಿಸ್ತೀನಿ ನಾನು ಅದನ್ನು.
ಹೇಳು ಪಾಪನಿ. ಪಾಪು, ಮಮ್ಮಿಗೆ ನಾನು ಏನ್ ತಂದ್ವಿ?
USA.
ಹಾಂ, Jewels.
US.
ಓ, ಜುವೆಲ್ಸ್.
ಎಲ್ಲಿ, ಯಾವ ಯಾವ ಅಂಗಡಿ ಇದ್ದಿದ್ದು?
Saturday.
ಯಾವ ಜುವೆಲ್ಸಲ್ಲಿ?
ಯಾವ ಜ್ಯುವೆಲ್ಸ್ ಅಲ್ಲಿ ತಂದಿದ್ ನಾವಿದು?
ದೀಪಕ್ ಜುವೆಲ್ಸ್.
US.
ಎಲ್ಲಿ ಹೋಗಿದ್ವಲ್ಲ ತಗೊಂಬರಕ್ಕೆ? ಎಸ್, ಓಪನ್ ಮಾಡೋಣ, ಓಪನ್ ಮಾಡೋಣ.
ಪಾಪ
ಎಸ್, ಹೊಸ ವರ್ಷಕ್ಕೆ ಹೊಸ ಗಿಫ್ಟ್.
ನಿನ್ನ ಬಾಳು ಚಿನ್ನದಂತೆ ಯಾವತ್ತೂ ಉಳಿತಾ ಇರಲಿ. ನಿನ್ನ ಬಾಳು ಬಂಗಾರ, ಬಾಳು ಬಂಗಾರವಾಗಲಿ.
ಬಂಗಾರವಾಗಲಿ, ಬಾಳು ಬಂಗಾರವಾಗಲಿ ಅಂದ್ಬಿಟ್ಟು.
ಬಲ್ಲ ಕೆಡಿಸ್ಕೊ, ಬಲ್ಲ ಕೆಡಿಸ್ಕೊ.
ಭಾಳ ಬಂಗಾರವಾಗಲಿ.
Thank you, thank you, thank you so much.
2025 ನಿನ್ನ ಆಸೆ ಕನಸುಗಳೆಲ್ಲ ಈಡೇರಲಿ.
ಇನ್ನೂ ಜಾಸ್ತಿ ಜಾಸ್ತಿ ಗೋಲ್ಡ್ ಬರ್ತಾ ಇರಲಿ.
ಜಾಸ್ತಿ ಕೊಡಿಸೋ ಶಕ್ತಿ ಭಗವಂತ ತಂದು ಕೊಡಲಿ.
ಎಸ್, ಇಟ್ಕೊಳ್ಳಿ, ನೀಟಾಗಿ ತೋರಿಸ್ತೀನಿ. ಎಸ್ ಫ್ರೆಂಡ್ಸ್, ಲಾಸ್ಟು ನಾನು ನಿಮಗೆ ತೋರಿಸಿದ್ದೆ. ಇದು ಆ್ಯಕ್ಚುಲಿ ನಾವು ನೀಟಾಗಿ ತೋರ್ಸಪ್ಪ, ಹಂಗ ಇಟ್ಕೊಳ್ಳೋದು ಅಲ್ಲ, ಅಲ್ಲೇ ಇಟ್ಟಿದ್ರೆ ಅದು ಇನ್ನೂ ನೀಟಾಗಿ ಕಾಣ್ತಾ ಇತ್ತು.
ಇರಮ್ಮ ತೋರಿಸ್ತೀನಿ. ಇಲ್ಲೇ ಇಟ್ಬೇಕಿತ್ತಾ? ಆಯಿತು ಬಿಡು. 2025 ಅಕ್ಷಯ ತೃತೀಯಾಗಿ ಏನು ಬೇಕು ಹೇಳು, ಕೊಡಿಸ್ತೀನಿ.
ನೋಡಿ, ಈಗಲೇ ಕೇಳ್ತವ್ರೆ. ಯಪ್ಪ ರಮ್ಯಕ್ಕ, ನೀವೆಷ್ಟು ಲಕ್ಕಿ ಅಂತಾರೆ ಕೆಲವರು ಕಮೆಂಟ್ ಮಾಡ್ತಾರೆ. ಇಲ್ಲಿ ನೋಡಿ, ಹ್ಞೂ ಹೇಳ್ಬಿಟ್ಟವ್ರೆ ಏನು ಜಾಸ್ತಿ ಎಲ್ಲ ಕೇಳಂಗಿಲ್ಲ ಅಂತ.
ಸುಮ್ಮನೆ ತಮಾಷೆ ಮಾಡಿದೆ ಫ್ರೆಂಡ್ಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ನಾನು ಲಾಸ್ಟ್ ನಿಮಗೆ ತೋರಿಸಿದ್ದೆ, ನಾನು ಇದನ್ನು ಮಾಡೋದಕ್ಕೆ ಹಾಕಿದ್ದೆ. ಆದರೆ ಬೇರೆಯವ್ರು ಈ ಡಿಸೈನ್ನ ತುಂಬ ಇಷ್ಟಪಟ್ಬಿಟ್ಟು ಅವ್ರು ಕೇಳಿದ್ರು ಅಂತ ನಾನು ಅವ್ರಿಗೆ ಓಕೆ ಇದನ್ನ ನೆಕ್ಸ್ಟ್ ಇನ್ಯಾವಾಗಲಾದರೂ ಮಾಡಿಸ್ಕೊಳ್ಳೋಣ ಅಂತ ಕೊಟ್ಬಿಟ್ಟೆ ಅಂತ. ನಾನು ಆ್ಯಕ್ಚುಲಿ ಅವತ್ತು ಬೇರೆ ಒಂದು ಜುವೆಲ್ಸ್ನ ಮಾಡೋದಕ್ಕೆ ಹಾಕಿದ್ದೆ, ಅಂದರೆ ಬ್ಯಾಂಗಲ್ಸ್ ಮಾಡೋಕ್ಕೆ ಹಾಕ್ಬಿಟ್ಟು ಬಂದಿದ್ದೆ. ಅದಾದಮೇಲೆ ನಾನು ಸೈಜೇ ಕೊಟ್ಟಿರಲಿಲ್ಲ. ಅಂದರೆ ಫ್ರೆಂಡ್ಸ್, ನಾನು ಯಾವುದೇ ಥರ ಡಿಸೈನ್ನ ಏನು ಸೆಲೆಕ್ಟ್ ಮಾಡೇ ಇರಲಿಲ್ಲ ಅವತ್ತು. ಓಕೆ, ಒಂದು ಜುವೆಲ್ರಿ ಹಾಕ್ಬಿಟ್ಟು ಬರೋಣ ಅಂದ್ಬಿಟ್ಟು ಇಷ್ಟು ಗ್ರಾಮ್ಸ್ ಪರ್ಟಿಕ್ಯುಲರ್ ಆಗಿ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು ಬಂದಿದ್ದಿತ್ತು. ಸೊ ಅದಾದಮೇಲೆ ನಾನು ಬ್ಯಾಂಗಲ್ ಸೆಲೆಕ್ಟ್ ಮಾಡಿದೆ, ಆ್ಯಂಟಿಕ್ ಬ್ಯಾಂಗಲ್ಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಡಿಸೈನ್ ಕಳಿಸ್ಬಿಟ್ಟು ಸೈಜ್ ಬೇಕು ಅಂತ ಹೇಳಿದ್ರು. ನಾನು ಪರ್ಟಿಕ್ಯುಲರ್ ಆಗಿ ಒಂದು ಸೈಜ್ ಹೇಳಿದೆ, ಇಲ್ಲ ನೀವು ನಿಮ್ಮದೇ ಮೆಷರ್ಮೆಂಟ್ ಕೊಟ್ಟು ಕಳಿಸ್ಬಿಡಿ ಅಂತ. ನಾನಂತೂ ಈಗ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಮೆಷರ್ಮೆಂಟ್ ಕೊಟ್ಟು ಕಳ್ಸೋಣ ಅಂತ ಇದ್ದೆ. ಅಷ್ಟರಲ್ಲಿ ನೀವು ಮಾಡಿಸಿದ್ರಲ್ಲ ಇಯರಿಂಗ್ಸ್, ಅದು ರೆಡಿ ಇದೆ ಇವಾಗ ಅಂತ ಅಂದರು. ನಾನು ನವೀನ್ಗೆ ಹೇಳಿದೆ, ಓಕೆ ರೆಡಿ ಇದ್ರೆ ಅದನ್ನ ಕಲೆಕ್ಟ್ ಮಾಡ್ಕೊಬಿಡೋಣ, ಯಾಕಂದ್ರೆ ನೀನು ಅಷ್ಟೊಂದು ಆಸೆ ಪಟ್ಟಿದ್ದೆ ಅಲ್ವಾ, ಆಸೆ ಪಟ್ಟಿದ್ದನ್ನು ಫಸ್ಟ್ ಮಾಡಿಸ್ಕೊಂಡ್ಬಿಡು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಇಸ್ಕೊಂಡು ಬಂದರು. ಆ್ಯಂಡ್ ಇದನ್ನ ನ್ಯೂ ಇಯರ್ಗೆ, ಹೊಸ ವರ್ಷಕ್ಕೆ ಹೊಸ ಇಯರಿಂಗ್ಸ್ ಹಾಕೊಳ್ಳ, ಅಂದ್ರೆ ಈಗ ನಾನು ಹಾಕೊಳ್ಳಲ್ಲ, ಸೊ ಹೊಸ ಇಯರಿಂಗ್ಸ್ ಅಂತ ಅಂದ್ಬಿಟ್ಟು ತಂದ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ರತಿ ಸಲ ನಾನು ಜುವೆಲ್ರಿ ಅಥವಾ ಏನಾದರೂ ತೋರಿಸಿದಾಗ ಕೇಳ್ತಾ ಇರ್ತೀರಾ ಎಷ್ಟು ಗ್ರಾಮ್ಸ್ ಇದೆ ಏನು ಅಂತ ಅಂದ್ಬಿಟ್ಟು.
ಶುಭಾರಂಭ ಅಂತ 2025ಕ್ಕೆ.
ಓಕೆ, ಶುಭಾರಂಭ ಅಂತೆ. ಆ್ಯಂಡ್ ಫ್ರೆಂಡ್ಸ್, ಇದು ತುಂಬಾನೇ ದೊಡ್ಡದಾಗಿ ಕಾಣುತ್ತೆ, ಕಿವಿ ತುಂಬಾ ಕಾಣುತ್ತೆ ಅಂತ ಹೇಳ್ಬೋದು. ಇದು ಆಕ್ಚುಲಿ 7 ಗ್ರಾಮ್ಸ್ ಇದೆ. ಇದನ್ನ ನಾನು ಈ ಡಿಸೈನ್ನ ಪರ್ಟಿಕ್ಯುಲರ್ ಆಗಿ ಇನ್ಸ್ಟಾದಲ್ಲಿ ಸರ್ಚ್ ಮಾಡಿ ನಾನು ಈ ಡಿಸೈನ್ನ ಮಾಡಿಸಿದ್ದು. ತುಂಬಾ ಚೆನ್ನಾಗಿ. ಯೂಶಲಿ ನಾನು ಈ ಮುತ್ತಿರೋದು, ಸ್ಟೋನ್ ಇರೋದು ನಾನು ಸೆಲೆಕ್ಟ್ ಮಾಡಲ್ಲ, ಯಾಕಂತ ಅಂದ್ರೆ ಅದೆಲ್ಲ ವೇಸ್ಟೇಜು, ಇನ್ ಕೇಸ್ ನಾವೇನಾದ್ರೂ ಮತ್ತೆ ಇದನ್ನ ಹಾಕಿದ್ರೆ ಅದೆಲ್ಲ ವೇಸ್ಟೇಜ್ ಹೋಗುತ್ತೆ ಅನ್ಕೊಂಡು. ಬಟ್ ಈ ಡಿಸೈನ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ಮಾಡಿಸ್ದೆ. ಸೊ ನೀವು ಯಾರಾದ್ರೂ ಇದೇ ತರ ಮಾಡಿಸ್ಕೋಬೇಕು ಅಂತ ಅನ್ಕೋತಾ ಇದ್ರೆ ನೋಡಿ, ನೀಟಾಗಿ ಝೂಮಲ್ಲಿ ತೋರಿಸ್ತೀನಿ.
ಹತ್ತಿರ ಹತ್ರಕ್ಕೆ ಬರಬಾರ್ದು. ಹ್ಞೂ ಹ್ಞೂ
ಹತ್ರ ಬರಬಾರ್ದಾ? ಓಕೆ, ನಾನು ಇದನ್ನ ಕೆಳಗಿಟ್ಬಿಟ್ಟು ತೋರಿಸಿದ್ದೀನಲ್ಲ, ನೀಟಾಗಿ ಕಾಣಿಸಿರುತ್ತೆ ಅನ್ಕೋತೀನಿ ಆಯ್ತಾ.
ಹ್ಞೂ
ನನಗೇನಂದ್ರೆ ಇನ್ಸ್ಟಾಲೆಲ್ಲ ಮೆಸೇಜ್ ಮಾಡಿರ್ತಾರೆ, ನಿಮ್ದು ಲಾಂಗ್ ಹಾರ ಡಿಸೈನ್ ಕಳಿಸಿ ರಮ್ಯಾ ಅಂತ ಅನ್ಕೊಂಡು. ನಾನು ಬಿಸಿ ಇರ್ತೀನಿ, ಕಳ್ಸಕ್ ಹಾಕಿರಲ್ಲ.
ಎಷ್ಟೊಂದ್ಸಲ ಎಷ್ಟೊಂದು ಮೆಸೇಜಸ್ ಬಂದಿದೆ ನನಗೆ ಡಿಸೈನ್ ಕಳಿಸಿ ಅಂತ ಅಂದ್ಬಿಟ್ಟು. ಇನ್ನು ಕೆಲವ್ರು ಮಾಡಿಸ್ಕೊಂಡಿದ್ದಾರೆ, ಸೇಮ್ ಅದೇ ಥರ ಮಾಡಿಸ್ಕೊಂಡಿದ್ದಾರೆ. ಶೇರ್ ಮಾಡೋ ಉದ್ದೇಶನೇ ಅದು. ಯಾರಿಗಾದ್ರೂ ಇಷ್ಟ ಆದರೆ ನಾನು ಲಾಸ್ಟ್ ಇಯರೆಲ್ಲ ನವೀನ್ ಅದ್ರ ಲಾಸ್ಟ್ ಇಯರು ಅಕ್ಷಯ ತೃತೀಯದಲ್ಲಿ ಒಂದು ಇಯರಿಂಗ್ ಮಾಡಿಸಿದ್ದೆ. ಅದನ್ನು ಎಷ್ಟು ಜನ ಮಾಡಿಸ್ಕೊಂಡ್ರಂತೆ ಗೊತ್ತಾ, ಅದನ್ನೇ ಹೇಳ್ತಾ ಇದ್ರು.
ಹೌದು,
ಇದನ್ನು ಅಷ್ಟೇ, ಅವರು ನಂದು ಈ ಓಲೆನ ಮಾಡಿಬಿಟ್ಟು ನಾನು ಇನ್ನೂ ಕಲೆಕ್ಟ್ ಮಾಡ್ಕೊಂಡಿರ್ಲಿಲ್ವಲ್ಲ, ಹೋಗೋಕ್ಕಾಗಿಲ್ಲ ಅಂತ ನಾನು ಹೋಗಿರ್ಲಿಲ್ಲ. ಅವ್ರು ಇಟ್ಟಿರೋ ಡಿಸ್ಪ್ಲೇಲಿ ಇಟ್ಟಿದ್ರಂತೆ, ಅದನ್ನ ನೋಡ್ಬಿಟ್ಟು ಸುಮಾರು ಜನ ಅದೇ ಡಿಸೈನ್ ಮಾಡೋದಕ್ಕೆ ಹಾಕಿದ್ರಂತೆ.
ಡಿಸ್ಪ್ಲೇಗೆ ಹಾಕಿದ್ರಂತೆ.
ಚೆನ್ನಾಗಿದೆ ಡಿಸೈನ್ 7 ಗ್ರಾಮ್ಸ್ಗೆ. ಮತ್ತೆ ಎಷ್ಟಾಯ್ತು ಅಂತ ಕೇಳ್ತೀರಾ. ಸೊ ಇವತ್ತಿನ ರೇಟ್ ಏನಿದೆ ನೀವೇ ಯೋಚನೆ ಮಾಡ್ಕೊಳ್ಳಿ, ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ವೇಸ್ಟೇಜು, ಮೇಕಿಂಗ್ ಚಾರ್ಜಸ್ಸು ಮತ್ತು GST ಎಲ್ಲ ಆ್ಯಡ್ ಆದರೆ ಎಷ್ಟಾಗ್ಬೋದು ಅಂತ ನಿಮಗೆ ಲೆಕ್ಕ ಸಿಕ್ಬಿಡುತ್ತೆ. ಸೊ ಇವತ್ತಿನ ರೇಟು ಮೇ ಬಿ 7150 ಅನ್ಸುತ್ತೆ.
ಎಸ್,
ನಾವು ಈ ಪರ್ಟಿಕ್ಯುಲರ್ ಆಗಿ ಓಲೆ ಮಾಡೋದಕ್ಕೆ ಹಾಕಿದಾಗ 7085 ರೂಪಾಯಿ ಇತ್ತು
ನಾವು ಮಾಡೋಕ್ಕಾಗ್ದಾಗ ಯಾವ ರೇಟ್ ಇತ್ತು ಅದೇ ರೇಟು ಕೊಡ್ತಾರೆ.
ಅದೇ ರೇಟಿಗೆ.
ಇಸ್ಕೊಳಕ್ಕೆ ಹೋದಾಗ ಕಮ್ಮಿ ಇದ್ದರೆ ಕಮ್ಮಿ ಮಾಡ್ಕೊತಾರೆ.
ಜಾಸ್ತಿ ಇದ್ರೆ ನಾವು ಯಾವ ರೇಟಿಗೆ ಹಾಕಿರ್ತೀವಿ ಆ ರೇಟಿಗೆ ಕೊಡ್ತಾರೆ. ಅದೊಂದು ನಮ್ಗೆ ತುಂಬ ಇಷ್ಟ ಆಗುತ್ತೆ ಇಲ್ಲಿ. ಸೊ ಚೆನ್ನಾಗಿದೆ ಅಂತ ನನಗೆ ಅನಿಸ್ತು. ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದೇನಂತ ಅಂದರೆ, ಆ ಚೈನೀಸ್ ಜೆಂಡರ್ ಚಾರ್ಟ್ ಬಗ್ಗೆ ನನಗೆ ಇವಾಗ ನಾನು ಹೇಳಿದ್ನಲ್ಲ, ಅಕಾರ್ಡಿಂಗ್ ಟು ಏನು ಚೈನೀಸ್ ಜೆಂಡರ್ ಚಾರ್ಟ್ ಏನಿದೆ ಅದ್ರ ಪ್ರಕಾರ ನನಗೆ ಬಾಯ್ ಬೇಬಿ ಆಗುತ್ತೆ ಅಂತ ನಾನು ಹೇಳಿದ್ದೆ. ಅದು ಕೆಲವ್ರು ನೋಡಿದ್ರಲ್ಲ, ಅದು ನೋಡ್ಬಿಟ್ಟು ಇನ್ ಕೆಲವ್ರು ನನಗೆ ಇನ್ಸ್ಟಾದಲ್ಲಿ ಮೆಸೇಜ್, ನಂದು ಈ ಥರ ಡೇಟ್ ಆಫ್ ಬರ್ತ್ ಇದೆ, ಇಷ್ಟು ಮಂತ್ಸ್ ನಂಗೆ ಯಾವ ಬೇಬಿ ಆಗ್ಬೋದು ಹೇಳಿ ಅಕ್ಕ ಅಂತ ಅನ್ಕೊಂಡು. ಫ್ರೆಂಡ್ಸ್, ನನಗೆ ಗೊತ್ತಿರೋ ಹಾಗೆ ನಾನು ಅಥರ್ವನ್ ಪ್ರೆಗ್ನೆನ್ಸಿಯಲ್ಲಿ ಮತ್ತೆ ಈ ಪ್ರೆಗ್ನೆನ್ಸಿಯಲ್ಲಿ ಎರಡರಲ್ಲೂ ನನಗೆ ಟ್ರೂ ಆಗಿದೆ. ಚೈನೀಸ್ ಚಾರ್ಟ್ ಪ್ರಕಾರ ಬೇಬಿ ಜೆಂಡರ್ ಪ್ರಿಡಿಕ್ಟ್ ಮಾಡ್ತೀವಲ್ಲ, ಅದು ನನಗೆ ಟ್ರೂ ಆಗಿದೆ ಕರೆಕ್ಟಾಗಿ. ನಮ್ಮದು ಲಾಸ್ಟ್ ಪೀರಿಯಡ್ ಡೇಟು ಮತ್ತು ನಮ್ಮ ಏಜ್ ಏನಿರುತ್ತೆ ನಾವು ಕನ್ಸೀವ್ ಆದಾಗ ಅದನ್ನೆರಡೂ ನೋಡಿದಾಗ ನಮಗೆ ಯಾವ ಬೇಬಿ ಬಾಯ್ನ ಗರ್ಲ ಅಂತ ಅಂದ್ಬಿಟ್ಟು ಗೊತ್ತಾಗೋದು. ಅದು ಅಥರ್ವಂದ್ರಲ್ಲಿರ್ಬೋದು ಮತ್ತು ಈ ಪಾಪದು ಎರಡರಲ್ಲೂ ಟ್ರೂ ಆಯಿತು. ಬಟ್ ಇನ್ ಕೆಲವ್ರಿಗೆ ಇಲ್ಲ, ಟ್ರೂ ಆಗಿಲ್ಲ, ಅದು ಸುಳ್ಳಾಗಿದೆ ಅಂತ ಹೇಳ್ತಾರೆ.
ಅಂದರೆ ಮೋಸ್ಟ್ಲಿ ಅವರು ಡೇಟ್ ಹಾಕಿರುತ್ತೆ ಏನಾದರೂ ಕನ್ಫ್ಯೂಸ್ ಆಗಿರುತ್ತಾ?
ಗೊತ್ತಿಲ್ಲ ನನಗೆ. ಬಟ್ ನನಗೆ ನಿಜ ಆಗಿದೆ, ನನಗೆ ನಿಜ ಆಗಿದೆ. ನಾನು ಅದನ್ನ ನಿಮ್ಮ ಜೊತೆನೂ ಮುಂಚೆನೇ ಶೇರ್ ಮಾಡಿದ್ದೆ ವ್ಲಾಗಲ್ಲಿ. ನನಗೆ ಚೈನೀಸ್ ಚಾರ್ಟ್ ಪ್ರಕಾರ ನನಗೆ ಈ ಸಲನೂ ಬಾಯ್ ಆಗುತ್ತೆ ಅಂತ ಅಂದ್ಬಿಟ್ಟು ಶೇರ್ ಮಾಡಿದ್ದೆ, ಅದೇ ಥರ ಆಯಿತು. ಅದು ನಿಮ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೇ ಅದು ಚೈನೀಸ್ ಕ್ಯಾಲೆಂಡರ್ ಅಂತ ಕೊಟ್ಟರೆ ಬಂದ್ಬಿಡುತ್ತೆ. ಸೊ ನೀವೇ ಚೆಕ್ ಮಾಡ್ಕೊಬೋದು ಅಷ್ಟೇ. ಅದನ್ನ ಸುಮಾರು ಜನ ಕೇಳ್ತಾ ಇದ್ರು, ಬಟ್ ನಾನು ನನಗಾಗಿರೋದನ್ನ ಶೇರ್ ಮಾಡಿದ್ದೀನಿ. ನನಗೆ ಟ್ರೂ ಆಗಿದೆ, ನಿಜ ಆಗಿದೆ. ಮತ್ತೆ ನನ್ನ ಕಸಿನ್ಗೂ ಕೂಡ ನಿಜ ಆಗಿದೆ. ಒಂದಿಬ್ರು ಮೂರು ಜನಕ್ಕೆ ನನಗೆ ಗೊತ್ತಿರೋರ್ಗೆ ನಿಜ ಆಗಿದೆ. ಬಟ್ ಕೆಲವರು ಇಲ್ಲ ಸುಳ್ಳಾಗಿದೆ ಅನ್ನೋದನ್ನು ಕೇಳಿದ್ದೀನಿ. ನಂಗೆ ಗೊತ್ತಿಲ್ಲ ಅದು ಯಾರಿಗೆ ಯಾವ ಥರ ಆಗುತ್ತೆ. ಮೇ ಬಿ ನವೀನ್ ಹೇಳ್ದಾಗೆ ಅದು ಏನಾದ್ರು ಕರೆಕ್ಟಾಗಿ ನೋಡ್ಕೊಳಕ್ ಬಂದಿಲ್ವೋ ಅಥವಾ ಅದು ನಿಜ ಆಗಲ್ವೋ ನಂಗೆ ಗೊತ್ತಿಲ್ಲ.
ಹ್ಞೂ
ಬಟ್ ನನಗೆ ನಿಜ ಆಗಿದೆ. ನಾನು ಮೊದಲನೇದ್ರಲ್ಲೂ ಚೆಕ್ ಮಾಡ್ಕೊಂಡಿದ್ದೆ, ಎರಡರಲ್ಲೂ ಚೆಕ್ ಮಾಡ್ಕೊಂಡಿದ್ದೆ.
ನನಗೆ ನಿಜ ಅದು ಅಂತ ಅನಿಸ್ತು. ಅದು ಬಿಟ್ಟು ನನಗೆ ಬೇಬಿ ಬಾಯ್ನೇ ಆಗುತ್ತೆ ಅನ್ನೋ ಒಂದು ಶ್ಯೂರ್ ಇನ್ನೊಂದು ಕಡೆ ನಾನು ಶ್ಯೂರ್ ಆಗಿದ್ದೆ. ಅದು ಯಾಕೆ, ಏನು ಆ್ಯಂಡ್ ಅನ್ನೋದನ್ನ ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ, ಆಯಿತಾ? ನಾನು ಎಷ್ಟು ಶ್ಯೂರ್ ಆಗಿದ್ದೆ ಅಂದರೆ, ಸೊ ನಾನು ನಿಮಗೆ ನನ್ನ ಹಿಂದಿನ ವ್ಲಾಗ್ಸಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಹೋಪ್ಸ್ ಇಟ್ಕೊಂಡಿಲ್ಲ, ನಾನು ಹೋಪ್ಸ್ ಇಟ್ಕೊಂಡಿಲ್ಲ, ನಂಗೆ ಯಾವುದಾದ್ರೂ ನನಗೆ ಓಕೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೆ ಅಂತಂದರೆ, ನಮ್ಗೊಂದಷ್ಟು ಅನುಭವ ಆಗಿರುತ್ತೆ. ಈ ನಮಗೆ ಕನ್ಸು ಬೀಳೋದಿರ್ಬೋದು, ಮತ್ತು ನಮಗೆ ಒಂದು ಕೆಲವೊಂದು ಸಿಂಪ್ಟಮ್ಸ್ ಇರ್ಬೋದು, ಅದೆಲ್ಲ ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ಬೇಬಿ ಆಗ್ಬೋದು ಅಂತ ಅಂದ್ಬಿಟ್ಟು. ಒಂಥರ ಅದನ್ನ ಹೆಂಗೆ ಅಂದರೆ 99% ಅದನ್ನ ಇಟ್ಕೊಂಡು ಎಲ್ಲೋ ಒಂದು ಕಡೆ ಹೋಪ್ಸ್, 1% ಗರ್ಲ್ ಆಗ್ಬೋದಾ ಅಂತ 1% ಅಷ್ಟೇ. ಬಟ್ 99.9% ಅಂತಲೇ ಹೇಳ್ಬೋದು, ಬಾಯ್ನೇ ಆಗುತ್ತೆ ಅನ್ನೋ ಒಂದು ಶ್ಯೂರ್ ಇತ್ತು. ಅದು ಹೇಗೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೋತೀನಿ. ಅದು ನನ್ನ ಅನುಭವದ ಮೇಲೆ ನನಗೆ ಬಾಯ್ ಆಗ್ಬೋದು, ನನ್ನ ಸಿಂಪ್ಟಮ್ಸು ಮತ್ತು ಹೇಳಿದ್ನಲ್ಲ, ಕನಸು ಅಂತ ಹೇಳಿದ್ನಲ್ಲ, ಅದಂತೂ ಸಿಕ್ಕಾಪಟ್ಟೆ ಟ್ರೂ. ಅದು ನನಗೆ ಎರಡು ಪ್ರೆಗ್ನೆನ್ಸಿಯಲ್ಲೂ ನಿಜ ಆಗ್ಬಿಟ್ಟಿದೆ. ಅದನ್ನು ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಎಸ್, ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡೋಣ. ಇಯರಿಂಗ್ ಡಿಸೈನ್ ನಿಮಗೂ ಇಷ್ಟ ಆಯಿತಾ ಏನೋ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.